ನೆಲಕ್ಕೆ ಬಿದ್ದಿದೆ ಆನೆ, ಪ್ರಜ್ಞೆ ತಪ್ಪಿದೆ ಕಾಡಾನೆ. ಈಗ ಹರಸಾಹಸ ಪಡ್ತಾ ಇದ್ದಾರೆ ಎತ್ತಲಿಕ್ಕೆ. ಈ ಸಿಬ್ಬಂದಿ ಕೂಡ ಅಲ್ಲೇ ಇಳಿದಿದ್ದಾರೆ ನಾಲೆಗೆ. ಶಿವನ ಸಮುದ್ರದಲ್ಲಿ ಆಪರೇಷನ್ ಕಾಡಾನೆ ಈಗ ನಡೀತಾ ಇದೆ. ರಣರೋಚಕವಾಗಿದೆ ಕಾರ್ಯಾಚರಣೆ. ಪಾಪ ಆನೆಗೆ ಗಾಯಗಳಾಗಿರುತ್ತೆ. ನೀರು ಕುಡಿಯಕ್ಕೆ ಬಂದಾಗ ಅದು ಏನಾಗ್ಬಿಟ್ಟಿದೆ, ಗೇಟ್ ಓಪನ್ ಮಾಡಿದಾರಲ್ವಾ, ನೀರಲ್ಲಿ ಹಾಗೆ ಕೊಚ್ಕೊಂಡು ಬಂದುಬಿಟ್ಟಿದೆ. ಆಮೇಲೆ ಈಗ ನೀರಿನ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದೆ. ನೀರು ಜಾಸ್ತಿ ಇದ್ದಿದ್ರೆ ಖಂಡಿತ ಆಪರೇಷನ್ ಮಾಡಲಿಕ್ಕೆ ಅನನುಕೂಲ ಆಗ್ತಾ ಇತ್ತು. ಸಿಬ್ಬಂದಿಗಳು ಬಂದಿದ್ದಾರೆ ನೋಡಿ. ಆ ಸೊಂಡಿಲಲ್ಲಿ ನೀರು ಹೋಗದೇ ಇರೋ ಥರ ನೋಡ್ಕೊಳ್ಬೇಕೀಗ. ಸೊಂಡಿಲು ಇದೆ ಅಲ್ವಾ, ಅದ್ರೊಳಗಡೆ ನೀರು ಹೋದರೆ ಮತ್ತೆ ಆನೆ ಬೇಗ ಎಚ್ಚರ ಆಗ್ಬಿಡುತ್ತೆ, ಕಷ್ಟ ಆಗ್ಬಿಡುತ್ತೆ ಆಮೇಲೆ ಕಾರ್ಯಾಚರಣೆ ಮಾಡಲಿಕ್ಕೆ. ಅದು ಏನು ಉಳಿಯೋದೇ ಇಲ್ಲ. ಈಗೇನು ಅರವಳಿಕೆ ಕೊಟ್ಟಿರ್ತಾರಲ್ವ ಇಂಜೆಕ್ಷನ್ನು, ಅದು ಸತ್ವ ಹೋಗ್ಬಿಡುತ್ತೆ ಅದು ಸ್ವಲ್ಪ ಸಮಯದಲ್ಲೇ. ಈಗ ಜಾಸ್ತಿ ಹೊತ್ತು ಪ್ರಜ್ಞೆ ತಪ್ಪಬೇಕದು. ಯಾಕಂದರೆ ನೆಲ ಆಗಿದ್ರೆ ಆ ಕಡೆ ಈ ಕಡೆ ಓಡ್ ಹೋಗ್ಬಿಟ್ರು. ನೋಡ್ತಾ ಇದ್ದೀವಿ ಸಿಬ್ಬಂದಿ ಇದಕ್ಕೆ 10ರಿಂದ 20 ಜನ ಬೇಕೇ ಬೇಕಿದಕ್ಕೆ. ಎಲ್ಲ ರೆಡಿಯಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳು ಸಿಬ್ಬಂದಿಗಳು ಬಂದಿದ್ದಾರೆ. ರಘು ಅವರ ನೇತೃತ್ವದಲ್ಲಿ ಈ ಕಾರ್ಯಾಚರಣೆ ನಡೀತಾ ಇದೆ. ನಮ್ಮ ಕಾಡಾನೆಗಳ ಸಂಖ್ಯೆ 6,000 ಇದೆ ನಮ್ಮ ರಾಜ್ಯದಲ್ಲಿ. ಆದರೆ ಈ ರೀತಿ ಆಗ್ತಾ ಹೋದರೆ ಕಾಡಾನೆಗಳ ಸಂತತಿ ಕಡಿಮೆ ಆಗುತ್ತೆ. ಯಾಕಂದರೆ ಈಗ ನೋಡಿ, ಕಾವೇರಿ ನದಿ ರೀ ಅದು, ಪಕ್ಕದಲ್ಲಿ ಕಾಡಿದೆ, ಕಾಡೊಳಗಡೆ ನದಿ ಹರಿತಾ ಇದೆ. ಸಹಜವಾಗಿ ಕಾಡು ಪ್ರಾಣಿಗಳು ನೀರನ್ನು ಕುಡ್ಲಿಕ್ಕೆ ಹೋಗ್ತವೆ, ಅವುಗಳ ಮೂಲ ಅದು. ಕೆನಾಲ್ ಕಟ್ಕೊಂಡು ನಾವು ನಾಲೆ ಕಟ್ಕೊಂಡು ಕೂತ್ರೆ ಏನು ಮಾಡೋಕ್ಕಾಗತ್ತೆ? ನೋಡ್ತಾ ಇದ್ದೀವಿ ಕಾರ್ಯಾಚರಣೆ ಹೇಗೆ ನಡೀತಾ ಇದೆ ಅಂಥೇಳಿ. ಕಟ್ತಾ ಇದ್ದಾರೆ, ಬಿಗಿಯಾಗಿ ಕಟ್ಟಬೇಕಾಗತ್ತೆ. ಅದಾದಮೇಲೆ ಅಲ್ಲಿ ಕಂಟೈನರ್ ಕೂಡ ಇಳಿಸಿದ್ದಾರೆ. ವಿಸ್ತಾರವಾದಂಥ ಒಂದು ಜಾಗ ಬೇಕಾಗುತ್ತೆ. ಹುಲಿ, ಸಿಂಹ, ಚಿರತೆ ಆಗ್ಬಿಟ್ರೆ ಬಹಳ ಈಸಿಯಾಗಿ ಎತ್ತು ಬಿಡ್ತಾರೆ. ಆದರೆ ಆನೆ ಆಗಿರೋದ್ರಿಂದಾಗಿ ಸಮಯಾವಕಾಶ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಇಲ್ಲಿ ಅರವಳಿಕೆ 2 ಕೊಟ್ಟಿದ್ದಾರೆ, ಯಾಕಂದರೆ ಒಂದು ಕೊಟ್ಟರೆ ಮತ್ತೆ ಬೇಗ ಎಚ್ಚರ ಆಗ್ಬಿಡುತ್ತೆ ಅಂತ. ಅರಣ್ಯ ಇಲಾಖೆಯ ಸಿಬ್ಬಂದಿ ಹರಸಾಹಸವನ್ನು ಪಡ್ತಾ ಇದ್ದಾರೆ. ಆಪರೇಷನ್ ಕಾಡಾನೆ ಕಾರ್ಯಾಚರಣೆ ನೋಡ್ತಾ ಇದ್ದೀವಿ. ನಾಲೆಗೆ ಹೋಗಿ ಬಿದ್ದಿರೋದು ಕಾಡಾನೆ. ನೀರು ಕುಡಿಲಿಕ್ಕೆ ಅಂತ ಹೋದಾಗ ಶನಿವಾರ ಬಿದ್ದಿದೆ ಇದು. ಆದರೆ ಇವತ್ತು ಮೇಲೆ ಕೆತ್ತಿದ್ದಾರೆ. ಅದಕ್ಕೆ ಬೇಕಾದಂಥ ಆಹಾರವನ್ನು ಕೂಡ ಮೊದಲೇ ಒದಗಿಸಿದ್ದಾರೆ. ಅದಾದ ಮೇಲೆ ಏನು ಗಾಯಗೆ ಆಗಿದೆಯೋ ಅಂತ ನೋಡಬೇಕು, ಎಲ್ಲ ತಪಾಸಣೆ ಮಾಡ್ತಾರೆ. ಆ ನಂತರದಲ್ಲಿ ಕಾಡಿಗೆ ಅದನ್ನು ಬಿಡ್ತಾರೆ. ಬಟ್ ಯಾವತ್ತೂ ಈ ಥರ ಆಗಿರಲಿಲ್ಲ. ನಾಲಿಗೆ ಬಿದ್ದಂತಹ ಉದಾಹರಣೆಗಳು ನಮ್ಮಲ್ಲಿಲ್ಲ. ಇದು ಫಸ್ಟ್ ಟೈಮ್ ಅದು ಇಷ್ಟು ಆಳದ ನಾಲೆಗೆ ಬಿದ್ದಿರೋದು. ನಾಲೆಗೆ ಅಂದರೆ ನೀರೇ ನದಿಗೆ ಬಿದ್ದಿದ್ದಾವೆ. ಕೆಲವೊಂದು ಕಡೆ ನದಿ ಫೋರ್ಸ್ ಸರಿ ಒಂದು ಸಂದರ್ಭದಲ್ಲಿ ತೇಲ್ಕೊಂಡು ಹೋಗಿದ್ದಾವೆ ಆನೆಗಳು, ಸಾವನ್ನು ಕೂಡ ಅಪ್ಪಿದ್ದಾವೆ. ಆದರೆ ಇಲ್ಲಿ ಹೋಗಿ ತಗಲಾಕೊಂಡ್ಬಿಡ್ತು.
ಈಗ ಅಲ್ಲಿ ಸ್ವಲ್ಪ ಕಷ್ಟ ಆಯಿತು ಆನೆಗೆ. ಈಗ ಅರಣ್ಯ ಇಲಾಖೆಯವರು ಸಿಬ್ಬಂದಿಗಳು ಜಾಸ್ತಿ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಹಗ್ಗ ಈಗ ಕಟ್ಟಿ ನಾಲ್ಕು ಭಾಗಕ್ಕೆ ಬಹಳ ಸೇಫ್ ಆಗಿ ಅದನ್ನು ಮೇಲಕ್ಕೆ ಎತ್ತಾ ಇದ್ದಾರೆ. ಬದುಕಿದು ಬಡಜೀವ ಅಂತ ಹೇಳಿ ಆನೆ ಈಗ ನಿಟ್ಟುಸಿರು ಬಿಟ್ಟಿದೆ. ಇಲ್ಲದಿದ್ರೆ ಖಂಡಿತ ಕಷ್ಟ ಆಗ್ಬಿಡ್ತಾ ಇತ್ತು. ಅದೇನಾದರೂ ಕೊಚ್ಚಿಕೊಂಡು ಬರದೇ ಇದ್ದಿದ್ರೆ, ಆನೆ ಮೇಲಿಂದ ಬಿದ್ದಿದ್ರೆ ಗಂಭೀರವಾದಂಥ ಗಾಯಗಳಾಗ್ತಾ ಇತ್ತು. ಆಪರೇಷನ್ ಕಾಡಾನೆ ಸಕ್ಸಸ್ ಆಗಿದೆ. ಆನೆಯನ್ನು ಮೇಲಕ್ಕೆ ಎತ್ತು ಬಿಟ್ಟಿದ್ದಾರೆ. ನೋಡಿ, ಕಾರ್ಯಾಚರಣೆ ಕಂಪ್ಲೀಟ್ ಆಗಿದೆ, ಆನೆ ಸೇಫ್ ಆಗಿದೆ. ಯಾವುದೇ ಕಾರಣಕ್ಕೂ ಆನೆಗೆ ಏನು ಪ್ರಾಣಕ್ಕೆ ಅಪಾಯ ಆಗಿಲ್ಲ. ಸಣ್ಣ ಪುಟ್ಟ ತೆರೆಸಿರುವಂಥ ಗಾಯಗಳಾಗಿರುತ್ತೆ, ಹೊಟ್ಟೆ ಹಸಿದಿರುತ್ತೆ ಅದಕ್ಕೆ ಅಷ್ಟೇ. ಆಹಾರವನ್ನು ಹಾಕಿದ್ದಾರೆ. ಕ್ರೇನ್ ಮೂಲಕ ಎತ್ತಿ ಆಲ್ರೆಡಿ ಗಾಡಿಗೆ ಸಾಗಿಸಿ ಅದನ್ನು ತೆಗೆದುಕೊಂಡು ಹೋಗಿದ್ದಾರೆ. ಶಿವನ ಸಮುದ್ರದಲ್ಲಿ ಕಾವೇರಿ ನಾಲೆಯಲ್ಲಿ ಸಿಕ್ಕಾಕೊಂಡು ಆನೆ ಪರದಾಡ್ತು. ಈಗ ಕಾರ್ಯಾಚರಣೆ ಮುಗಿದಿದೆ. ಆನೆಯನ್ನ ಮೇಲಕ್ಕೆತ್ತಿದ್ದಾರೆ. 3 ದಿನಗಳಿಂದ ಅದೇ ನಾಲೆಯಲ್ಲಿ ಕಾಡಾನೆ ಇತ್ತು. ಸುರಕ್ಷಿತವಾಗಿ ಮೇಲಕ್ಕೆತ್ತಿ ಲಾರಿಗೆ ಆನೆಯನ್ನ ಶಿಫ್ಟ್ ಮಾಡಿದ್ದಾರೆ. ಅದನ್ನು ತೆಗೆದುಕೊಂಡು ಹೋಗಿ ಸ್ವಲ್ಪ ಏನಾದರೂ ಚಿಕಿತ್ಸೆಯನ್ನು ಕೊಟ್ಟು, ಅದಕ್ಕೆ ಸ್ವಲ್ಪ ಆಹಾರವನ್ನು ಕೊಟ್ಟು ಆನಂತರ ಅವರ ಮನೆಗೆ ಅಂದರೆ ಕಾಡಿಗೆ ಬಿಡಲಾಗುತ್ತೆ. ಸಕ್ಸಸ್ಫುಲಿ ಆಪರೇಷನ್ ಇದು. ಸವಾಲಿನ ಕೆಲಸ ಆಗಿತ್ತು. ಯಾಕಂದರೆ ಅರವಳಿಕೆ ಮದ್ದನ್ನು ಹತ್ತಿರ ಹೋಗಿ ಕೊಡೋಕ್ಕಂತೂ ಆಗಲ್ಲ, ನಾಲೆ ಒಳಗಡೆ ಇಳಿದು ಕೊಡೋಕ್ಕಾಗಲ್ಲ. ಯಾಕಂದರೆ ಅಟ್ಯಾಕ್ ಮಾಡಿಬಿಡುತ್ತೆ, ಮೊದಲೇ ಕೋಪಗೊಂಡ್ಬಿಟ್ಟಿರುತ್ತೆ ಅದು. ಆಮೇಲೆ ಕ್ರೇನ್ ಮೂಲಕನೇ ಬಂದು ಅರವಳಿಕೆಯನ್ನು ಕೊಟ್ಟು ಅದನ್ನು ಕೆಡವಬೇಕಾಗುತ್ತೆ. ಅದಾದಮೇಲೆ ಎಲ್ಲ ಕಡೆಗಳಲ್ಲಿ ಹಗ್ಗವನ್ನು ಕಟ್ಟಿ ಕ್ರೇನ್ ಮೂಲಕ ಅದನ್ನು ಬಹಳ ಹುಷಾರಾಗಿ ಮೇಲಕ್ಕೆತ್ತಿದ್ದಾರೆ. ಆನೆಗಳ ಸಂತತಿಯನ್ನು ಕಾಪಾಡಬೇಕಾದಂಥ ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕರದ್ದು ಕೂಡ ಹೌದು. ಅರಣ್ಯ ಇಲಾಖೆಯವರು ಸ್ವಲ್ಪ ಜಾಸ್ತಿ ಜವಾಬ್ದಾರಿ ಇರುತ್ತೆ, ಯಾಕಂದರೆ ಅವರೇ ಕಾಡುಗಳನ್ನು ಕಾಯೋರು. ಅದಕ್ಕಾಗಿ ಈಗ ಆ ಆನೆ ಮಾತ್ರ ವಿಲವಿಲ ಅಂತ 3 ದಿನ ಅಲ್ಲೇ ಒದ್ದಾಡ್ಬಿಡ್ತು. ಕಂಟೈನರ್ ಕೂಡ ಕೆಳಗಡೆ ಇಳಿಸಿ ಅದಕ್ಕೇನು ಬೇಕು ಎಲ್ಲ ಪ್ರಿಪ್ರೇಷನನ್ನು ಅರಣ್ಯಾಧಿಕಾರಿಗಳು ಮಾಡ್ಕೊಂಡಿದ್ರು. ನೋಡಿ, ಈ ದೃಶ್ಯ ನೋಡ್ತಾ ಇದ್ದೀವಿ, ನೀರು ಹರಿತಾನೇ ಇದೆ. ನೀರಿನ ಹರಿವಿನ ಪ್ರಮಾಣವನ್ನು ಸ್ವಲ್ಪ ಕಡಿಮೆ ಮಾಡಿದರು. ಜಾಸ್ತಿ ನೀರಿದ್ದಿದ್ರೆ ನಾಲೆಯಲ್ಲಿ ಖಂಡಿತ ಕಾರ್ಯಾಚರಣೆ ಲೇಟ್ ಆಗ್ತಾ ಇತ್ತು. ಆಮೇಲೆ ಆನೆಗೂ ಕೂಡ ಸ್ವಲ್ಪ ಡೇಂಜರ್ ಆಗ್ತಾ ಇತ್ತು. ನೋಡಿ, ಇಷ್ಟು ಜಾಗ ಬೇಕು ಆನೆಗೆ. ಅದಕ್ಕೆ ಸ್ವಲ್ಪ ಏನಾದರೂ ಯಾಮಾರಿದರೆ ಅನಾಹುತ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸುಮಾರು ಒಂದು 20 ಅಡಿ ಇರ್ಬೋದು ಅದು. ಅಷ್ಟು ಒಂದು ಕಂದಕ ಇದೆ ಅಲ್ಲಿ. ಮತ್ತು ಆ ಕಡೆ ಈ ಕಡೆ ಕಂಪ್ಲೀಟಾಗಿ ಕಾಡಿದೆ ಶಿವನ ಸಮುದ್ರ.
ಅದೆಲ್ಲವನ್ನ ಸೂಕ್ಷ್ಮವಾಗಿ ಗಂಭೀರವಾಗಿ ತೆಗೆದುಕೊಂಡು ಕಾಡಾನೆಯನ್ನ ಮೇಲಕ್ಕೆತ್ತಿದ್ದಾರೆ ಅರಣ್ಯ ಇಲಾಖೆ ಸಿಬ್ಬಂದಿ. ಆಪರೇಷನ್ ಅಂತೂ ಇಂತೂ ಸಕ್ಸಸ್ ಆಗಿದೆ. ಒಂದು ಆತಂಕ ಇತ್ತು ನೋಡಿ, ಆ ಕಡೆ ನೀರು ಹರಿತಾ ಇರೋದನ್ನ ನೋಡ್ತಾ ಇದ್ದೀವಿ ನಾವು. ಆ ಗೇಟನ್ನು ಓಪನ್ ಮಾಡಿದಾಗ ನೀರು.